ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹಳೆ ಕಾಲದ ಒಂದು ಕೈಗೊಜ್ಜು ಮಾಡಿ ತೋರ್ಸಾಕತ್ತೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು, ರುಚಿ ಮಸ್ತ್ ಇರುತ್ತೆ. ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ. ಈಗ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ. ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣಿನ ರಸ, ಬೆಲ್ಲ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇಷ್ಟು ಈ ಗೊಜ್ಜು ಮಾಡೋಕ್ಕೆ ಬೇಕಾಗಿರೋಂತಹ ಸಾಮಗ್ರಿಗಳು. ಈಗ ನಾನು ಒಂದು ಪ್ಯಾನ್ ಇಟ್ಕೊಂಡೀನಿ. ಪ್ಯಾನ್ ಒಳಗೆ ಮೆಣಸಿನ್ಕಾಯಿ ಒಂದು 7-8 ಮೆಣಸಿನ್ಕಾಯಿ ಹಾಕ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಇವು. ಇವನ್ನ ಸ್ವಲ್ಪ ನೋಡಿರಿ ಸಣ್ಣ ಉರಿ ಒಳಗನ ಹುರ್ಕೋಬೇಕಾಗತ್ತೆ. ಈ ಕೈಗೊಜ್ಜು ಹಳೆ ಕಾಲದ್ದು ಮತ್ತು ಇದನ್ನು ಮುದ್ದೆ ಜೊತೆ ಭಾಳ ಮಸ್ತ್ ಇರ್ತೈತೆ ರೀ. ಜೋಳದ ಮುದ್ದೆ ಆಗಲಿ, ರಾಗಿ ಮುದ್ದೆ ಆಗಲಿ, ಈ ಥರ ನೀವು ಇದನ್ನು ನೆಂಚ್ಕೊಂಡು ತಿಂದ್ರೆ ಭಾಳ ಮಸ್ತಾಗಿರ್ತೈತೆ ಅಂತಲೇ ಹೇಳ್ಬೋದು. ಈಗ ಚಲೋತ್ನಾಗಿ ಹುರಿದೆ ನೋಡಿರಿ. ಈ ಥರ ಹುರ್ಕೋಬೇಕ್ರಿ, ಕುದಿಸೋದಿಲ್ಲ ಏನೂ ಇಲ್ಲ, ಆರಾಮ್ಸೆ ಮಾಡ್ಕೋಬೋದು ಇದನ್ನ. ಈಗ ನಾನು ಕಲ್ಲು ತೊಗೊಂಡೀನಿ. ಈ ಕಲ್ಲೊಳಗೆ ಹುರಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಅತಿ ಸಣ್ಣಗೆ ಪುಡಿ ಅಲ್ಲ, ಮಿಕ್ಸರ್ನಾಗ ಏನು ಹಾಕ್ಕೋಬೇಡ್ರಿ. ಈ ಥರ ಜಜ್ಜಿ ಹಾಕ್ಕೊಂಡ್ರೆ ಇದಕ್ಕೆ ರುಚಿ ಚಲೋ ಇರ್ತೈತಿ ಅಂತಲೇ ಹೇಳ್ಬೋದು. ಈಗ ಇದನ್ನು ಕುಟ್ಕೋಬೇಕು, ಅಬ್ಡ ಜಬ್ಡ ಅಂತಾರಲ್ಲ ಆ ಥರ ಕುಟ್ಕೋಬೇಕು. ಇದನ್ನ ಕುಟ್ಕೊಂಡು ರೆಡಿ ಮಾಡ್ಕೊಳೋಣ್ರಿ. ಮತ್ತು ಮುಂದೆ ನೋಡ್ತಾ ಹೋಗ್ರಿ ಪೂರ್ತಿಯಾಗಿ ವಿಡಿಯೋನ. ಎಲ್ಲನೂ ನಾನು ತೋರಿಸೀನಿ ಕರೆಕ್ಟಾಗಿ. ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನಿಮ್ಗೆ ಹೆಂಗೆ ಮಾಡೋದು ಅನ್ನೋದು ಕರೆಕ್ಟಾಗಿ ಗೊತ್ತಾಕತಿ. ಒಂದು ಸಾರಿ ಮಾಡ್ಕೊಂಡು ನೋಡಿರಿ. ಮತ್ತು ಇನ್ನೂ ಬೇರೆ ಬೇರೆ ರೆಸಿಪಿ ನಾನು ಮಾಡಿ ತೋರಿಸೀನಿ. ಕೆಂಪು ಚಟ್ನಿ ಬೇಕಂತಂದ್ರೆ ಕೆಂಪು ಚಟ್ನಿ ಅಥವಾ ಬೆಳ್ಳುಳ್ಳಿ ಚಟ್ನಿ, ಈರುಳ್ಳಿ ಚಟ್ನಿ, ಮತ್ತು ಸಾರು, ಹುಣಸೆ ಹಣ್ಣಿನ ಸಾರು ಆಯ್ತು, ಬೆಟಗೇರಿ ಚಟ್ನಿ, ಈ ಮತ್ತು ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಶೇಂಗಾ ಚಟ್ನಿ ಎಲ್ಲನೂ ನಾವು ನನ್ನ ಚಾನಲ್ನಾಗ ಮಾಡಿ ಹಾಕೇನಿ. ನನ್ನ ಒಂದು ಸಾರಿ ನೋಡಿ ಚೆಕ್ ಮಾಡ್ಕೊಳ್ರಿ. ಚೆಕ್ ಮಾಡಿ ನೋಡಿ ನೀವು ರೆಸಿಪಿ ಟ್ರೈ ಮಾಡಿರಿ. ಈಗ ನಾನು ಕುಟ್ಕೊಂಡೆ ನೋಡಿರಿ. ಈ ಥರ ಕುಟ್ಕೋಬೇಕ್ರಿ ಅಷ್ಟೆ, ಸಣ್ಣಗೇನು ಪುಡಿ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಈ ಥರ ಪುಡಿ ಮಾಡಿ ರೆಡಿ ಮಾಡ್ಕೊಳೋಣ್ರಿ. ಹೊಸದಾಗಿ ಏನಾದ್ರೆ ನನ್ನ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡದನ್ನು ಮರಿಬೇಡ್ರಿ. ಆಲ್ ಅನ್ನೋ ಆಪ್ಷನ್ನು ಕ್ಲಿಕ್ ಮಾಡ್ಬೇಕ್ರಿ. ಅಂದ್ರೆ ನಾನು ಹಾಕೋಂಥ ವಿಡಿಯೋಸು ನಿಮಗೆ ಬರ್ತಾವು, ಅವಾಗ ನೀವು ನೋಡ್ಬೋದು ರೀ. ಈಗ ನೋಡಿರಿ, ಈಗ ಅಲ್ಲಿ ರೆಡಿ ಮಾಡ್ಕೊಂಡೀನಿ. ಇನ್ನೊಂದು ಸ್ವಲ್ಪ ಪುಡಿ ಮಾಡ್ಕೊಂಡೀನಿ. ಅತಿ ಪುಡಿನೂ ಅಲ್ಲ, ಮೀಡಿಯಮ್. ಈಗ ನಾನು ತೋರಿಸ್ತಾ ಇದ್ದೇನೆ ನೋಡಿರಿ. ಇನ್ನೊಂದು ಸ್ವಲ್ಪ ಈ ಥರ ಸಣ್ಣ ಮಾಡಿಕೊಂಡು ರೆಡಿ ಮಾಡ್ಕೊಳೋದು. ಮಿಕ್ಸರ್ನಾಗ ಒಟ್ಟು ಹಾಕ್ಕೋಬೇಡ್ರಿ. ಈಗ ತಕ್ಕೊಂಬಿಡೋಣ ಒಂದು ಬಟ್ಲಿಗೆ ಅದನ್ನ. ಆಮೇಲೆ ನೋಡಿರಿ ಹೆಂಗೆ ಮಾಡೋದು ಅಂತ ತೋರ್ಸಾಕತ್ತೇನೆ. ಹುಣಸೆ ಹಣ್ಣಿನ ರಸ ನಾ ರೆಡಿ ಮಾಡಿ ಇಟ್ಕೊಂಡೇನೆ ಆಗಲೇ. ಈಗ ಈ ಕುಟ್ಕೊಂಡಿದ್ದ ಖಾರದ ಪೌಡ್ರನ್ನ ಇದ್ರೊಳಗೆ ಹಾಕ್ಕೊಳೋಣ್ರಿ. ಹಾಕ್ಕೊಂಡಾದ್ಮೇಲೆ ಮತ್ತು ಬೆಳ್ಳುಳ್ಳಿ ಐತೆ ನೋಡಿರಿ, ಬೆಳ್ಳುಳ್ಳಿನೂ ಈ ಥರ ಕುಟ್ಕೋಬೇಕು. ಅಂದ್ರೆ ಘಮ ಚಲೋ ಇರ್ತೈತಿ ಇದು. ಈ ಥರ ಕುಟ್ಟಿ ಆ ಬಟ್ಲಿಗನ ಹಾಕ್ಕೊಳೋಣ. ಅದ್ರ ಜೊತೆಗೆ ಜೀರಿಗೆ ಹಾಕ್ಕೊಳಕತ್ತೀನಿ. ಜೀರಿಗೆ ಮತ್ತು ಬೆಳ್ಳುಳ್ಳಿನ ಜಜ್ಕೊಳೋಣ.
ಈ ಥರ ಜಜ್ಜಿ ಮಾಡೋದ್ರಿಂದ ಘಮ ಮಸ್ತ್ ಇರ್ತೈತೆ ರೀ. ಮಿಕ್ಸರಿಗೆ ಹಾಕೋದ್ಕಿಂತ ಈ ಥರ ಮಾಡ್ಕೊಳ್ರಿ. ಇದು ನೋಡ್ರಿ, ಈಗ ಜಜ್ಜಿದ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಖಾರದ ಪೌಡ್ರು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡಿಟ್ಟಿದ್ದ ಕೊತ್ತಂಬರಿ ಸೊಪ್ಪು ಮತ್ತು ಬೆಲ್ಲ. ಹುಣಸೆ ಹಣ್ಣಿನ ಹುಳಿ ಹಾಕೋದ್ರಿಂದ ಬೆಲ್ಲ ಹಾಕೋದ್ರೆ ಹುಳಿ, ಉಪ್ಪು, ಖಾರ ಮಸ್ತ್ ಇರ್ತೈತಿ. ಈ ಹುಣಸೆ ಹಣ್ಣಿನ ರಸ ನಾನು ಹಾಕ್ಕೊಂಡೀನಿ. ಸಣ್ಣ ಬಟ್ಲದಿಂದ ಒಂದು ಬಟ್ಲ ತೊಗೊಂಡೀನಿ. ಒಂದು ಅರ್ಧ ಬಟ್ಲಕ್ಕಿಂತ ಜಾಸ್ತಿ ಒಂದು ಸ್ವಲ್ಪ ಬೆಲ್ಲ ತೊಗೋಬೇಕಾಗುತ್ತೆ ಇದಕ್ಕೆ. ಹುಳಿಗೆ ತಕ್ಕಂಗೆ ನಾವು ಸ್ವೀಟ್ ಹಾಕಿದ್ರೆ ಬ್ಯಾಲೆನ್ಸ್ ಆಗುತ್ತೆ. ಈಗ ನೋಡಿರಿ, ಜೀರಿಗೆ ಸ್ವಲ್ಪ ಇತ್ತು, ಅದನ್ನ ಹಾಕ್ಕೊಂಡೀನಿ. ಏನೇನು ಹಾಕಿದ್ವಿ ನೋಡಿದ್ರಲ್ಲ, ಮೆಣಸಿನ್ಕಾಯಿದ್ದು ಪೌಡ್ರ್ ಆಯಿತು, ಮತ್ತು ಜೀರಿಗೆ ಮತ್ತು ಬೆಳ್ಳುಳ್ಳಿ ಕುಟ್ಟಿದ್ದು, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಬೆಲ್ಲ, ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟು ಹಾಕ್ಕೊಂಡು ಇದು ಕೈಗೊಜ್ಜು ಅಂದ್ರೆ ಕೈಯಿಂದನೇ ಈ ಥರ ಕಿವುಚ್ಬೇಕು. ಇದನ್ನ ನೀಟಾಗಿ ಈ ಥರ ಕಿವುಚಿ ಇದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ಮೊದಲು ಈ ಥರ ಮಾಡ್ಕೊಂಡಾದ್ಮೇಲೆ ನೀರನ್ನ ಹಾಕ್ಕೊಳ್ರಿ. ಇದು ಕುದಿಸೋದಿಲ್ಲ, ಏನೂ ಇಲ್ಲ, ಮಾಡೋದು ಭಾಳ ಸರಳ ಐತಿ ಮತ್ತು ರುಚಿನೂ ಮಸ್ತ್ ಇರ್ತೈತಿ. ಒಂದು ಸಾರಿ ಮಾಡ್ಕೊಂಡು ನೋಡಿರಿ, ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಮುದ್ದೆ ಜೋಡಿ ಊಟ ಮಾಡಿರಿ ಇದನ್ನ. ಮುದ್ದೆ ಯಾವುದೇ ಮುದ್ದೆ ಆಗಲಿ, ನೀವು ರಾಗಿ ಮುದ್ದೆ ಆಗಲಿ, ಜೋಳದ ಮುದ್ದೆ ಆಗಲಿ, ಗೋಧಿ ಹಿಟ್ಟಿನ ಮುದ್ದೆ ಆಗಲಿ, ಯಾವುದೇ ಮುದ್ದೆಗೂ ಇದು ಕಾಂಬಿನೇಷನ್ನು ಚೆನ್ನಾಗಿರ್ತೈತಿ. ಚಲೋತ್ನಾಗ ಈ ಥರ ಮಾಡ್ಕೋಬೇಕಾಗುತ್ತೆ. ಎಲ್ಲನೂ ಮಿಕ್ಸ್ ಆಗಬೇಕದು. ನಾವು ಏನೇನು ಹಾಕಿರ್ತೇವಲ್ಲ ಎಲ್ಲ ಮಿಕ್ಸ್ ಆಗಬೇಕು. ಆ ಥರ ನಾವು ರೆಡಿ ಮಾಡ್ಕೋಬೇಕು. ನೋಡಿದ್ರಲ್ಲ, ಇಷ್ಟ ಆದ್ರೆ ರೆಡಿ ಆಯ್ತು. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಇನ್ನೊಂದು ಸ್ವಲ್ಪ ನೀರು ಬೇಕಂದ್ರೂ ಆ್ಯಡ್ ಮಾಡ್ಕೊಳ್ರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನಮಸ್ಕಾರ ರೀ.